Hi hello, welcome to my channel. ತುಂಬ ದಿನ ಆದಮೇಲೆ ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ಊರಿಗೆ ಹೋಗಿದ್ದೆ, ಸೊ ಅಲ್ಲಿ ಡಿಸ್ಟರ್ಬ್ ಒಂದು ಸ್ವಲ್ಪ ಆ ಥರ ಇತ್ತು. ಸೊ ಹಾಗಾಗಿ ವೀಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಆ್ಯಂಡ್ ಇದು ಹಬ್ಬದ ಹಿಂದಿನ ದಿನ ಹಬ್ಬ ಇತ್ತಲ್ಲ ನಾಳೆ ಅಂತೇಳಿ ಹೂವು ಬಿಟ್ಟಿತ್ತು ಸ್ವಲ್ಪ. ಅಲ್ಲಿ ಸ್ವಲ್ಪ ಹಾಕಿದ್ರು ಶುಂಠಿ ಗಿಡಕ್ಕೆ, ತುಂಬ ಹಾಕಿರಲಿಲ್ಲ, ಎಲ್ಲ ಒಂದೊಂದು ಸೈಡಲ್ಲಿ ಹಾಕಿದ್ರು. ಅದನ್ನು ಹೂವು ಬಿಟ್ಟಿತ್ತಲ್ಲ, ಅದನ್ನು ಕಿತ್ಕೊಂಡು ತೋರಣ ಥರ ಮಾಡಿ ಹಾಕೋಣ ಅಂತೇಳಿ ಹೂವು ಬಿಡಿಸ್ಕೊಬರಕ್ಕೆ ಹೋಗಿದ್ದೆ. ಹಾವಿದೆ ಅಂತ ಬೇರೆ ಎದುರಿಸ್ಬಿಟ್ರು. ಕೀಳೋಷ್ಟರಲ್ಲಿ ಕೀಳೋಕ್ಕೆ ಭಯ ಆಗ್ತಿತ್ತು, ಹಂಗಿದ್ರು ಹೋಗಿ ಕಿತ್ಕೊಬಂದೆ. ಅದು ಶುಂಠಿ ಹೂಕನ್ನು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಹಾಗೆ ಅದೇ ಭಯದಲ್ಲಿ ಹೂವನ್ನ ಕಿತ್ಕೊಂಡು ಮತ್ತು ಅಕ್ಕ ಸ್ವಲ್ಪ ಕೇಳಿದ್ದು, ಅವ್ರಿಗೂ ಸ್ವಲ್ಪ ಬಿಡಿಸ್ಕೊಂಡು ಬಂದೆ. ಮತ್ತು ಅವ್ರು ಜಾಸ್ತಿ ಕುಯ್ಯೋಕ್ಕೆ ಬಿಡಲಿಲ್ಲ, ನಮ್ಮ ಗಣಪತಿಗೆ ಬೇಕು ಬೇಕು ಅಂತ ಹೇಳಿ ಸ್ವಲ್ಪ ಅಷ್ಟೇ ಕುಯ್ಕೊಂಡು ಅದರಲ್ಲಿ ಇಬ್ರಿಗೂ ಅಡ್ಜಸ್ಟ್ ಮಾಡಿ ಅವಳಿಗೊಂದು ಅಕ್ಕಂಗೆ ಸ್ವಲ್ಪ ಕೊಟ್ಟು ನಾನೊಂದು ಸ್ವಲ್ಪ ಇಟ್ಕೊಂಡೆ. Then ಇದು ಉದ್ದ ಅಂತ ಹಾರನ ತೋರಣ ಮಾಡೋಣ ಅಂತ ಅಲ್ಲಿ ಶೆಡ್ಡಲ್ಲೇ ಸೂಜಿ ದಾರ ಎಲ್ಲ ತೊಗೊಂಡೋಗಿದ್ದೆ. ಮತ್ತು ಮನೆ ಹತ್ರ ಯಾರು ಬರ್ತಾರೆ ಅಂತೇಳಿ. ಅದು ಏನಕ್ಕೆ ಹಂಗೆ ರಿಯಾಕ್ಷನ್ ಕೊಡ್ತಿದ್ದೀನಿ ಅಂತ ಹೇಳಿದರೆ, ಮೊಬೈಲ್ನ ವೀಡಿಯೋ ಮಾಡೋಕೆ ಇಟ್ಟಿದ್ದೀನಿ, ಬಟ್ ಮೊಬೈಲ್ ಎಲ್ಲಿ ಅಂತ ಹುಡುಕ್ತಿದ್ದೀನಿ. ಅದೇನೋ ಹೇಳ್ತಾರಲ್ಲ, ಕುರಿ ಹೊತ್ಕೊಂಡು ಕುರಿಯಲ್ಲಿ ಕುರಿಯಲ್ಲಿ ಅಂತ ಹುಡುಕ್ತಿದ್ರಂತೆ. ಸೊ ಹಂಗಾಯ್ತು ನನ್ನ ಕತೆ. ನೋಡಿ ಇಲ್ಲಿ ನನ್ನ ಮಗ ಏನು ಮತ್ತೆ ಎಂಥ ಕೆಲಸ ಮಾಡ್ತಿದ್ದಾನೆ, ಏನು ಬಿಡಲ್ಲ, ಎಲ್ಲನೂ ಆಟ ಸಾಮಾನು ಥರ ಯೂಸ್ ಮಾಡ್ತಾನೆ. ಆಟ ಆಡೋಕ್ಕೆ ಕಿಚನಲ್ಲಿ ಪಾತ್ರೆಗಳು ಬಿಡಲ್ಲ, ಹಿಂಗೆ ಸೋಫಾದು ಇದು ಬಿಡಲ್ಲ, ಎಂತ ಇಲ್ಲ. ಅದೇನೋ ಹೇಳ್ತಾರಲ್ಲ, ಮಕ್ಕಳು ಬೇಕು ಮಕ್ಕಳು ಬೇಕು ಅಂತ ಆ ದೇವ್ರಿಗೆ ಈ ದೇವ್ರಿಗೆ ಅದಕ್ಕೆ ಕಟ್ಟು. ಆಮೇಲಿಂದ ತಿಕ್ಲಿರ್ಸ್ ಏನೋ ರೀಲ್ಸ್ ಇದೆ. ಸೊ ಹಾಗಾಯಿತು, ಏನು ಬಿಡಲ್ಲ, ಎಲ್ಲ ಹರುಕ್ತಾರೆ. ನೈಟ್ ಅವ್ರ ಪಪ್ಪ ಜೊತೆ ಅಲ್ಲಿ ಗಣೇಶ ಇಟ್ಟಿದ್ದು ಇರ್ತಾರಲ್ಲ, ಅಲ್ಲಿ ಏನೋ ಬ್ಯಾನರ್ ಹಾಕ್ತಿದ್ರು. ಸೊ ಅಲ್ಲಿಗೆ ಹೋಗಿದ್ದು ಅದನ್ನು ವೀಡಿಯೋ ಮಾಡಿ ಕಳಿಸಿದ್ರು, ಆಟ ಆಡ್ತಿದ್ದಾನೆ ಸುಮ್ಮನೆ ಅಂತೇಳಿ. ನೆಕ್ಸ್ಟ್ ಡೇ ಇದು ಗೌರಿ ಹಬ್ಬದ ದಿನ ಎಲ್ಲ ಪೂಜೆ ಮಾಡಿ ಕಾಯಿ ಹೊಡಿತಿದ್ದೀರ. ಆ ಸೌಂಡಿಗೆ ಎದ್ದಿದ್ದೀನಿ, ನಾಲ್ಕು ಮುಕ್ಕಾಲೆಲ್ಲ ಎದ್ದಿದ್ದು ನಾನು ಕಾಯಿ ಹೊಡೆಯೋ ಸೌಂಡಿಗೆ. ಅಯ್ಯೋ ನಾನಿನ್ನ ಮಲಗಿದ್ದೀನಲ್ಲ ಅಂತ ಮತ್ತೆ ಬೇಗ ಎದ್ದು ಮನೆಯೆಲ್ಲ ಒರೆಸ್ಬಿಟ್ಟು ನೆಕ್ಸ್ಟ್ ಸ್ನಾನ ಮಾಡಿ ಬಾಗಿಲೆಲ್ಲ ಒರೆಸಿ ಅದಕ್ಕೆಲ್ಲ ನಾಮ ಎಲ್ಲ ಇಕ್ಕಿ ಹೂವೆಲ್ಲ ಹಾಕಿ ನೆಕ್ಸ್ಟ್ ಇದು ತಟ್ಟೆ ತುಂಬಿತ್ತು, ಅದು ಹೊಸ್ಲು ಮೇಲೆ ಇಟ್ಟು ಪೂಜೆ ಮಾಡ್ತಾರೆ. ಸೊ ಅದೆಲ್ಲ ಮಾಡಿಕೊಂಡು ನಾನು ಹತ್ತಿನ ಯೂಸ್ ಮಾಡ್ತೀನಿ ಬತ್ತಿಗೆ. ತುಂಬ ಜನ ಎಲ್ಲ ಅದಕ್ಕೆ ಇದನ್ನು ಯೂಸ್, ಹಸಿ ನೂಲು ಅಂತ ಇರುತ್ತೆ, ಅದನ್ನು ಯೂಸ್ ಮಾಡ್ತಾರೆ. ನಾನು ಸೊ ಕಾಟನ್ ಹತ್ತಿ ಇತ್ತಲ್ವ, ಹತ್ತಿನ ಯೂಸ್ ಮಾಡ್ತೀನಿ, ಹತ್ತಿಲಿ ಬತ್ತಿ ಮಾಡ್ಕೊಂಡು ಅದನ್ನು ಯೂಸ್ ಮಾಡ್ತೀನಿ. ನಾನೇ ಲೇಟ್ ಅಂದ್ಕೊಳ್ತೀನಿ ಅವತ್ತು ಪೂಜೆ ಮಾಡಿದ್ದು ಹೇಳ್ಬೇಕು ಅಂದ್ಕೊಂಡಿದ್ದೆ, ಬಟ್ ನಾಲ್ಕೂವರೆ ಆದಮೇಲೆ ಟೈಮ್ ಚೆನ್ನಾಗಿತ್ತು ಅಂತೇಳಿ ನಾನು ಸ್ವಲ್ಪ ಲೇಟಾಗಿ ಎದ್ದೆ. ನೀವು ಹೀಗೇನಾ ನಿಮ್ಮೂರಲ್ಲಿ ಮಾಡ್ತೀರಾ ಈ ಥರ ಅಂತ ಹೇಳಿ.
ಬಾಗಿಲಿಗೆಲ್ಲ ಹೂವು ಹಾಕಿ ಅದು ಚೆಂಡು ಹೂವು ಕಟ್ ಅದು ಪೋಣಿಸ್ಕೊ ಬಂದಿದ್ನಲ್ಲ ಹೂವನ್ನ, ಅದನ್ನು ಅದು ಬಾಗಿಲಿಗೆ ಹಾಕೋದು ವೀಡಿಯೋ ಮಾಡೋಕೆ ಇಟ್ಟಿದ್ದೀನಿ, ಬಟ್ ವೀಡಿಯೋ ಆಗಿಲ್ಲ. ಲಾಸ್ಟಲ್ಲಿ ಅದನ್ನು ಆ್ಯಡ್ ಮಾಡ್ತೀನಿ ಯಾವ ಥರ ಕಾಣ್ತಿದೆ ಅಂತೇಳಿ ವೀಡಿಯೋನ. ನೆಕ್ಸ್ಟ್ ಬಾಗಿಲಿಗೆಲ್ಲ ಹೂವು ಮಡಿಸಿ ಅದು ದೀಪ ಇಟ್ಟು ದೀಪ ಸುತ್ತ ಸ್ವಲ್ಪ ಡೆಕೋರ್ ಥರ ಹೂವು ಹಾಕೋಣ ಅಂತೇಳಿ, ಡೆಕೋರ್ ಮಾಡೋಣ ಅಂತೇಳಿ ಹೂವು ಹಾಕ್ತಿದ್ದೆ. ಕಾಯೆಲ್ಲ ಉಟ್ಕೊ ಬಂದಿಟ್ಟು ಬಾಳೆಹಣ್ಣು ಅದೆಲ್ಲ ಪೂಜೆಗೆಲ್ಲ ಇಟ್ಟು ದೀಪ ಹಚ್ಚೋಣ ಅಂತೇಳಿ ಹೋದೆ. ದೀಪ ಹಚ್ಚೋ ಅಷ್ಟರಲ್ಲಿ ಯಪ್ಪ ಏನು ಹತ್ತುತ್ತೇನೆ ಇಲ್ಲ, ಫುಲ್ ಸಾಹಸ ಮಾಡ್ದಂಗಾಯಿತು. ಎಷ್ಟೇ ಇದು ಮಾಡಿದರೂ ಹತ್ತುತ್ತಿರಲಿಲ್ಲ, ತುಂಬ ಗಾಳಿ ಇತ್ತು. ಸೊ ಹಾಗಾಗಿ ಹಚ್ ಹತ್ತುತ್ತಿರಲಿಲ್ಲ. ಫೈನಲಿ ಹೆಂಗೋ ಏನೇನೋ ಮಾಡಿ ದೀಪನ ಹಚ್ಚಿದೆ. ನೀವು ನೋಡ್ಬೋದು ಇಲ್ಲಿ ನನ್ನ ಅದು ಹಾರದ ಕ್ಲಿಪ್ಪಿಂಗ್ಸ್, ತೋರಣ ಹಾಕೋದು ಕ್ಲಿಪ್ಪಿಂಗ್ಸ್ ವಿಡಿಯೋ ಆಗಿಲ್ಲ ಅಂತ ಹೇಳ್ತಿದ್ದೆ. ಹಾಕಿದ್ದು ಹಿಂಗಿತ್ತು, ಚೆನ್ನಾಗಿ ಕಾಣಿಸ್ತಿತ್ತು ಏನೋ ಒಂಥರ. ನಿಮ್ಮ ಕಡೆ ಹೀಗೆ ಪೂಜೆ ಮಾಡ್ತಾರಾ ಅಂತ ಹೇಳಿ. ನಮ್ಮೂರ ಸೈಡ್ ಮಾಡಲ್ಲ, ನಮ್ಮ ಅಪ್ಪ ಮನೆ ಮಾಡಲ್ಲ, ಈ ಕಡೆ ಮಾಡ್ತಾರೆ. <laughs> ನಮಗೇನೋ ಒಂಥರ ಹೊಸ ಥರ ಫೀಲ್ ಅನ್ನಿಸ್ತು ಫಸ್ಟ್ ಟೈಮ್ ಮಾಡಿದಾಗ. ಸೊ ನಾನು ಹಾಕಿರೋ ರಂಗೋಲಿ ಹೇಗಿದೆ, ಸುಮ್ಮನೆ ಸಿಂಪಲಾಗಿ ಹಂಗೆ ಟ್ರೈ ಮಾಡಿದೆ. ಮತ್ತು ನೆಕ್ಸ್ಟ್ ಅದಾದೆಲ್ಲ ಪೂಜೆ ಆದಮೇಲೆ ಆ ಪೂಜೆ ನಾವು ಒಟ್ಟಿಗೆ ಮಾಡಿದ್ದೆ ಲಾಸ್ಟ್ ಟೈಮ್, ಬಟ್ ಈ ಸಲ ಸ್ವಲ್ಪ ಟೈಮ್ ಆಗೋಯಿತು. ಸೊ ಹಾಗಾಗಿ ಫಸ್ಟ್ ಹೊಸ್ಲಿ ಪೂಜೆ ಮಾಡಿಬಿಟ್ಟು ನೆಕ್ಸ್ಟ್ ದೇವ್ರ ಪೂಜೆನ ಮಾಡಿದೆ. ಅದಾದಮೇಲೆ ಬೆಳಕಾಗೆ ಹೋಯಿತು, ಅಂದರೆ ಸಿಕ್ಸ್ ಆಗೋಗಿತ್ತು. ಸೆವೆನ್ ತರ್ಟಿ ತನಕ ಟೈಮ್ ಇತ್ತು ಅನಿಸುತ್ತೆ ಅವತ್ತು. ಆವಾಗ ಅವರು ಗಣಪತಿ ಹಬ್ಬ ನಾಳೆ ಅಲ್ಲ, ಸೊ ಇವತ್ತು ಅದೆಲ್ಲ ಡೆಕೋರ್ ಮಾಡ್ತಿದ್ರು. ಅದನ್ನು ಹಂಗೆ ಕ್ಲಿಪ್ಪಿಂಗ್ಸ್ ತಗೊಂಡೆ, ಬಿಫೋರ್ ಆಫ್ಟರ್ ನಮ್ಮ ಏರಿಯಾ ಹೇಗೆ ಕಾಣುತ್ತೆ ಅಂತ ಹಾಕೋಕ್ಕೆ ಅಂತೇಳಿ. ನೆಕ್ಸ್ಟ್ ಅವತ್ತು ಹಬ್ಬದ ಗೌರಿ ಹಬ್ಬ ದಿನ ಕೆಸನ್ ಸೊಪ್ಪಿದು, ಕೆಸ ಸೊಪ್ಪಿಂದ ಇದು ಸಾಂಬಾರು ಮಾಡ್ತಾರೆ. ಸೊ ಹಾಗಾಗಿ ಅದನ್ನು ತಂದು ಕ್ಲೀನ್ ಮಾಡಿಕೊಡ್ತಿದ್ರು. ನಾನು ಹಂಗೆ ಸಾಂಬಾರು ಮಾಡಿಬಿಟ್ಟು ಸ್ವಲ್ಪ ಸ್ವೀಟಿಗೆ ಪಾಯಸ ಮಾಡಿದ್ವಿ. ಆ್ಯಂಡ್ then next ನೋಡಿ ಇಲ್ಲಿ ಹೆಂಗೆ ಕಾಣಿಸ್ತಿದೆ ಅಂತ. ಇವಾಗಿನ್ನೂ ಚೆನ್ನಾಗಿದೆ, ಅದು ಲೈಟ್ಸ್ ಎಲ್ಲ ಹಾಕಿದ್ದಾರೆ. ನಾನು ಊರಿಗೆ ಹೋಗಿದ್ದೆ ಅಲ್ಲ, ಇವಾಗ ಬಂದಿದ್ದೀನಿ. ಗಣೇಶ ಹಬ್ಬದ ದಿನ ನನ್ನ ಮಗ ಏನು ಬಿಡಲ್ಲ, ಮನೇಲಿ ಏನು ಸಿಗುತ್ತೆ ಅದರಲ್ಲೆಲ್ಲ ಆಟ ಆಡ್ತಾನೆ.
ನೋಡಿ ನನ್ನ
<laughs> ಏನೋ ಒಂಥರ ನೋಡೋಕೆ ಖುಷಿ, ಆದರೆ ಎಲ್ಲ ಅರಗ್ತಾನೆ ಅನ್ನೋದೊಂಥರ ಫೀಲ್ ಆಗುತ್ತೆ ಅಷ್ಟೇ. ಎಲ್ಲ ಕ್ಲೀನ್ ಮಾಡಬೇಕಲ್ವಾ, ಮಕ್ಕಳಿಗೆ ಆಟ ಸಾಮಾನೇ ತೊಗೊಡ್ಬೇಕಂತಿಲ್ಲ, ಏನಿರುತ್ತೆ ಅದರಲ್ಲೇ ಖುಷಿ ಪಟ್ಕೊಂಡು ಆಡ್ತಿರ್ತವೆ. ಅದನ್ನು ಯಾವ ಥರ ಯೂಸ್ ಮಾಡಬೇಕಂತ ನಾವು ಹೇಳ್ಕೊಡ್ಬೇಕಷ್ಟೆ. ನೋಡಿ, ಪಿರಮಿಡ್ ಕಟ್ತಿದ್ದಾನೆ. ನಾನೊಂದು ಸಲ ಆಟ ಆಡ್ತಿದ್ದ, ಅವ್ನು ಹಂಗಂಗೆ ಇಟ್ಕೊಂಡು ನಾನು ಹಂಗೆ ಒಂದು ಸಲ ತೋರಿಸ್ದೆ, ಹಿಂಗೆ ಮಾಡು ಪಾಪು ಅಂತೇಳಿ. ಸೊ ಅದನ್ನೇ ಪದೇ ಪದೇ ಮಾಡ್ತಾಯಿದ್ದಾನೆ. ಇದನ್ನೇ ಇಟ್ಟು ಪೂಜೆ ಮಾಡ್ತಿದ್ರು, ಅದೆಲ್ಲ ಇಟ್ಟು ಅಪ್ಪ ಅದನ್ನು ಕಡುಬು, ಕಾಯಿ ಹಾಲು ಮತ್ತು ಅವರೇ ಬೇಳೆ ಸಾಂಬಾರು. ಸ್ವೀಟ್ ತುಂಬ ತಿನ್ನೋಕ್ಕಾಗಲ್ಲಲ್ಲ, ಸೊ ಹಾಗಾಗಿ ಅವರೇ ಬೇಳೆ ಚಿಲ್ಕ ಅವರೇ ಬೇಳೆ ಸಾಂಬಾರನ್ನ ಮಾಡ್ತಾರೆ. ಅದನ್ನು ಮಾಡಿಟ್ಟು ಮತ್ತು ಗಣಪತಿ ಹತ್ರ ಹೋದ್ವಿ. ಅಪ್ಪ ಪೂಜೆ ಮಾಡ್ತಿದ್ರು, ನಾವು ಬಂದ್ವಿ. ಅದಾದಮೇಲೆ ಇದೇ ನೋಡಿ ನಮ್ಮ ಏರಿಯಾದ ಗಣಪತಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. Thank you for watching. Please subscribe my channel. Thank you.